ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ. ಹೋರಾಟದ ಸಾಹಿತ್ಯ ಅದು ನಮ್ಮ ಬದುಕನ್ನು ಹಸನುಗೊಳಿಸುವಂಥ ಸಾಹಿತ್ಯ. ಸಾಹಿತ್ಯವಾಗಿ ಪರಿಗಣಿಸೋಕ್ಕೆ ನಿಮ್ಮ ಮನಸ್ಸು ಒಪ್ಪಲ್ವಾ? ಬಾರವ್ವ ಬಾತಂಗಿ ಬಾರೆ ರೈತನ ಮಗಳೇ, ನೋಡಿ ಈಗಲೂ ಕೂಡ ಜುಮ್ ಅಂತದೆ. ಸೊ ಈ ಥರದ ಇದ್ದಂಥ ಹಲವಾರು ಗೀತೆಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಅದು ಹೋರಾಟದ ಸಾಹಿತ್ಯ ಅಲ್ವಾ? ನಸುಕಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಉಚ್ಚೆ ದ್ವಾರದಲ್ಲಿ ತೂರಿ ಬಂದರೇ ನರರೆಲ್ಲ, ಉಚ್ಚಾಕುಲ ಇಲ್ಲಿ ಯಾರು ಇಲ್ಲ. ಸಮಾಜಮುಖಿ ಸಾಹಿತ್ಯ ಸಮ್ಮೇಳನದ ಇವತ್ತಿನ ಈ ಎರಡನೇ ದಿನದ ಈ ಎರಡನೇ ಗೋಷ್ಠಿಗೆ, ಅಂದರೆ ಈ ವೇದಿಕೆಯಲ್ಲಿ ಎರಡನೇ ಗೋಷ್ಠಿಯ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನನ್ನ ಗುರುಗಳು ಅಂತ ನಾನು ಹೇಳೋದಕ್ಕೆ ನನಗೇನು ಯಾವುದೇ ರೀತಿಯ ತೊಂದರೆ ಇಲ್ಲ. ಗುರುಗಳು ಮತ್ತು ಮಾರ್ಗದರ್ಶಕರು ಆದಂಥ ರಾಮಚಂದ್ರ ಗೌಡ ಸರ್ ಅವರೇ ಮತ್ತು ಸಹೋದರಿಯಾದಂಥ ಸುನಂದಾ ಜರಮ್ ಅವರೇ ಮತ್ತು ಎದುರಿಗೆ ಇರುವಂಥ ನನ್ನೆಲ್ಲ ಒಡನಾಡಿಗಳಂತ ಕರಿಬೋದು ಅಂದ್ಕೊಂಡಿದ್ದೀನಿ. ಒಡನಾಡಿಗಳೇ, ಇದು ಈ ವಿಚಾರ ಏನು ವಿಷಯ ಏನಿದೆ, ಕನ್ನಡದಲ್ಲಿ ಹೋರಾಟದ ಸಾಹಿತ್ಯ ಯಾಕಿಲ್ಲ ಅಂತೇನು ಇವರು ವಿಷಯನ ಕೊಟ್ಟಿದ್ದಾರೆ. ಭಾಳ ಜನ ನನಗೆ ಫೋನ್ ಮಾಡಿ ಏನಣ್ಣ ಇಂಥ ಇದನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಯಾರಿಗೂ ದಲಿತ ಇಂಥದ್ದು ಹೋರಾಟದ ಸಾಹಿತ್ಯ ಕನ್ನಡ ನೆಲದಲ್ಲಿ ದಲಿತ, ರೈತ, ಕಾರ್ಮಿಕ, ಮಹಿಳಾ ಚಳುವಳಿಯ ಮತ್ತು ಅದಕ್ಕೆ ಪೂರಕವಾಗಿ ಬಂದಂಥ ಸಾಹಿತ್ಯ ಸಂಸ್ಕೃತಿಯ ಸಂಕಥನಗಳು ಅವ್ರಿಗೆ ಗೊತ್ತಿರಲಿಲ್ವಾ, ಮತ್ತು ನೀವ್ಯಾಕೆ ಅದನ್ನು ಮಾತಾಡೋಕ್ಕೆ ಒಪ್ಕೊಂಡ್ರಿ ಹೆಂಗೆ ಹಿಂಗೆ ಅಂತ. ನಾನು ಮಾತಾಡೋಕ್ಕೆ ಒಪ್ಕೊಂಡಿದ್ದು ಅನ್ನೋದಕ್ಕಿಂತ ಹೋಗಿ ಒಂದಷ್ಟು ನಮ್ಗೆ ಗೊತ್ತಿರೋ ವಿಚಾರಗಳನ್ನ ಮಾತಾಡೋಣ, ಎಲ್ಲ ಗೊತ್ತಿರೋ ಒಂದಷ್ಟು ಜನರು ಇರ್ತಾರಲ್ಲ ಅಂಥೇಳಿ ನಾನು ಅವ್ರ ಹತ್ರ ಹುಡುಗರಿಗೆ ಹೇಳಿದೆ. ನಾನು ಬೆಳಗ್ಗೆ ಕೂಡ ಒಬ್ಬ ಹುಡುಗ ಫೋನ್ ಮಾಡಿ ಹೇಳ್ತಾ ಇದ್ದ. ಅದೇ ನಾನೇನು ಮಾತಾಡ್ತೀನೋ ಕೇಳು ಬಾರೋ ಅಂದೆ ನಾನು. ಇರಲಿ, ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾನು SLC ಓದುವಾಗ, SLC ಓದುವಾಗ 75, 76 ಆ ಸಂದರ್ಭದ ಅನ್ಕೊತೀನಿ, ಡೇಟು ನಿಖರವಾಗಿ ನನಗೆ ಅದು ಇಸ್ವಿ ಗೊತ್ತಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಪ್ರಕಟಣೆ, ಒಂದು ಪುಸ್ತಕ ತಂದಿತ್ತು, ಕನ್ನಡ ಪ್ರತಿಭಟನಾ ಕಾವ್ಯ ಅಂತೇಳಿ, ಕನ್ನಡದ ಪ್ರತಿಭಟನಾ ಕಾವ್ಯ ಅಂತೇಳಿ ಒಂದು ಪುಸ್ತಕ ತಂದಿತ್ತು. ನನಗೆ ನಮ್ಮೂರಿಗೆ ಕೋಲಾರಿಂದ ಒಬ್ಬ ಗೆಳೆಯರು ಬರ್ತಿದ್ದರು ಚಳುವಳಿ ಭಾಗವಾಗಿ. ಅವರ ಪುಸ್ತಕ ನನಗೆ ಕೊಟ್ಟು, ಇದರಲ್ಲಿ ಒಂದಷ್ಟು ಹಾಡುಗಳಿದೆ, ನೀವು ಹಾಡ್ಬೋದು. ಯಾಕಂದ್ರೆ ನಾನು ಅಷ್ಟೊತ್ತಿಗೆ ದಲಿತ ಸಂಘರ್ಷ ಸಮಿತಿಯ ಹಾಡುಗಾರನಾಗಿ ಭಾಗವಹಿಸ್ತಾ ಇದ್ದೆ ಪ್ರಾರಂಭದ ಹಂತ ಅದು. ಅದರಲ್ಲಿ ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು, ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಕೋಟಿಗೆನಹಳ್ಳಿ ರಾಮಯ್ಯವರು ಬರೆದಂಥ ಗೀತೆ ಇದು. ಆ ಥರದ ನೂರಾರು ಗೀತೆಗಳದರೆಲ್ಲ ಇತ್ತು. ಅದ ನಂತರ ಸಾಹಿತ್ಯ ಅಕಾಡೆಮಿ ಗೊತ್ತಿಲ್ಲ, ಬರ್ಗೂರ್ ಸಾರ್ ಇದ್ದಾಗೋ ಅಥವಾ ಅದರ ಹಿಂದಿನ ಅವಧಿಯೆಲ್ಲ ಗೊತ್ತಿಲ್ಲ, ಅಂಬೇಡ್ಕರ್ ಗೀತೆಗಳು ಅಂತ ಒಂದು ಪುಸ್ತಕ ಬಂತು. ಅದರಲ್ಲೂ ನೂರಾರು ಅಂಬೇಡ್ಕರ್ ಗೀತೆಗಳಿದೆ. ಆಮೇಲೆ ನಮ್ಮ ಗುರುಗಳು ಹೇಳ್ದಂಗೆ, ರಾಮಚಂದ್ರ ಗೌಡರು ಹೇಳ್ದಂಗೆ, ರೈತ ಸಂಘದಲ್ಲಿ ಮತ್ತು ದಲಿತ ಸಂಘರ್ಷ ಸಮಿತಿಯಲ್ಲಿ ಮತ್ತು ಕಾರ್ಮಿಕ ಚಳವಳಿಗೆ ಸಂಬಂಧಪಟ್ಟಂಥ ನೂರಾರು ಹಾಡುಗಳನ್ನು ನಾವು ನಮ್ಮ ಸಾಹಿತಿಗಳೇ ಕೊಟ್ಟಿದ್ದಾರೆ. ಅಂದರೆ ಒಂದು ಇನ್ಸಿಡೆಂಟು, ಯಾವುದೋ ಒಂದು ವಿಚಾರ ಇಟ್ಟುಕೊಂಡು ಹೋರಾಟ ರೂಪಿಸುವಂಥ ಸಂದರ್ಭದಲ್ಲಿ ಅಲ್ಲಿ ಜನನ ಪ್ರೇರೇಪಿಸೋದಕ್ಕೆ ಮತ್ತು ಜನಕ್ಕೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅರಿವು ಮೂಡಿಸೋದಕ್ಕೆ ಈ ನಾನೇನು ಹೇಳಿದ್ನಿ, ದಲಿತ, ರೈತ, ಕಾರ್ಮಿಕ ಈ ವರ್ಗದಲ್ಲಿ ಈ ವರ್ಗಕ್ಕೆ ಸಂಪರ್ಕ ಇದ್ದಂಥ ಸಾಹಿತಿಗಳು ಹಾಡುಗಳನ್ನು ಬರ್ಕೊಟ್ಟಿದ್ದಾರೆ. ಸಿದ್ಧಲಿಂಗ ಇರ್ಬೋದು, KB Siddaiah ಇರ್ಬೋದು, ಅಥವಾ ಇಂದೂಧರ ಹೊನ್ನಾಪುರ ಇರ್ಬೋದು, ಬರಗೂರು ರಾಮಚಂದ್ರಪ್ಪ, ಆಮೇಲೆ ಲಕ್ಷ್ಮೀಪತಿ ಕೋಲಾರ, ಈ ಥರದ್ದು ಬೇರೆ ಬೇರೆ. ಆಮೇಲೆ ಸಾರ್ ಹೇಳ್ದಂಗೆ ಅದಂತೂ ಬಿಡಿ, ಮೈ ನಡುಗ್ತಾ, ಮೈ ಜುಮ್ ಅಂತದ. ಬಾರವ್ವ ಬಾತಂಗಿ ಬಾರೆ ರೈತನ ಮಗಳೇ, ನೋಡಿ ಈಗಲೂ ಕೂಡ ಜುಮ್ ಅಂತದೆ.
ಸೊ ಈ ಥರದ ಇದ್ದಂಥ ಹಲವಾರು ಗೀತೆಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ, ನಂದಿದು ಪ್ರಶ್ನೆ ಇದು, ಕನ್ನಡ ಸಾಹಿತ್ಯ ಲೋಕಕ್ಕೆ ಅದು ಹೋರಾಟದ ಸಾಹಿತ್ಯ ಅಲ್ವಾ? ಅಥವಾ ಕನ್ನಡ ಸಾಹಿತ್ಯ ಲೋಕ ಏನು ಸೋಕಾಲ್ಡ್ ವರ್ಗ ಸಾಹಿತ್ಯ ಅಂತ ಗುರುಗಳು ಹೇಳಿದ್ರಲ್ಲ, ಅಲ್ಲಿ ಇರುವಂಥ, ಅಲ್ಲಿ ಬಂದಂಥ ಇವರು ಈ ಸಾಹಿತ್ಯಕ್ಕೆ ಹಾಡುಗಳು ಬಂದಿದೆ. ಆಮೇಲೆ ಬೇರೆ ಬೇರೆ ನಮ್ಮ ಮ್ಯಾಗ್ಝಿನ್ಗಳಲ್ಲಿ ಪಂಚಮ ಮ್ಯಾಗ್ಝಿನ್ ಅಂತೆ ಬೇರೆ ಬೇರೆ ಅಂಥದ್ದು ಕಾರ್ಮಿಕ ಚಳವಳಿ ಮ್ಯಾಗ್ಝಿನ್ಗಳಲ್ಲಿ ಬಂದಂಥ ವಿಚಾರಗಳೆಲ್ಲ ಬಂದಿದೆ. ಅವೆಲ್ಲವೂ ಕೂಡ ಸಾಹಿತ್ಯ ಅಲ್ವಾ? ಆ ಇವುಗಳನ್ನ ಸಾಹಿತ್ಯವಾಗಿ ಪರಿಗಣಿಸೋಕ್ಕೆ ನಿಮ್ಮ ಮನಸ್ಸು ಒಪ್ಪಲ್ವಾ? ಅಥವಾ ನಿಮ್ಮದು ಜಾಣ ಕುರುಡ? ಇದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಪ್ರಶ್ನೆ ಮಾಡಿಕೊಂಡ್ರೆ ಅದು ವಚನ 18ನೇ ಶತಮಾನದ ವಚನ ಚಳವಳಿಯಿಂದ ಹಿಡಿದು ಇವತ್ತಿನವರೆಗೂ, ಇವತ್ತು ನಮ್ಮ ಎಂಥದ್ದು ದಕ್ಷಿಣ ಕನ್ನಡದಲ್ಲಿ ನಡೀತಾ ಇದೆಯಲ್ಲ ಒಂದು ಹೆಣ್ಮಗಳ ಪರವಾಗಿ ಹೋರಾಟದ, ಅಲ್ಲಿನವರೆಗೂ ಕೂಡ ಸೌಜನ್ಯ ಪರವಾಗಿ ಕಟ್ಟಿರುವಂಥ ಹಾಡುಗಳಲ್ಲೂ ಕೂಡ ಇಂದ ಕೂಡ ಅದು ಹೋರಾಟದ ಸಾಹಿತ್ಯವೇ. ಅದು ನನ್ನ ನಿಖರವಾದಂಥ ನನ್ನ ಅಭಿಪ್ರಾಯ, 100ಕ್ಕೆ 100%. ಉಳಿದವ್ರು ಏನು ಒಪ್ತಾರೆ, ನಾನು ಆ ಥರದಾದರೆ ಎಷ್ಟೋ ಹಾಡುಗಳನ್ನು ನಾನು ಒಪ್ಪಲ್ಲ. ಈಗ ಯಾವುದೋ ಒಂದು ದೇವರ ಕುರಿತ ಸ್ತುತಿಯನ್ನು ನೀವು ಒಪ್ಪೋದಾದರೆ, ಈಗ ಸಿದ್ಧಲಿಂಗಯ್ಯವರು ಬರೆದಂಥ ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕಪ್ಪು ಮುಖ ಬೆಳ್ಳಿ ಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು, ಕಂಬಳಿಗಳು ಕೊರಗಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿವ ಹುಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿವ ಹುಚ್ಚಿಗೆ. ಅಂದರೆ ಒಂದು ಚಳುವಳಿಯ ಭಾಗವಾಗಿ ಒಂದು ರೈತ ಚಳುವಳಿಯಲ್ಲಿ, ಅಂದರೆ ಏನು ಬಂಡಾಯ ದಲಿತ ರೈತ ಚಳುವಳಿಗಳಲ್ಲಿ ಈ ಹಾಡನ್ನು ಇದು ಮಾಡುವಾಗ ಮೆರವಣಿಗೆಗಳಲ್ಲಿ, ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ನಾವು ಹಾಡ್ತಾ ಇದ್ದಾಗ ಅದು ನಮ್ಮ ಆ ಜನ ಅದನ್ನು ಮನಸ್ಸಿಗೆ ತಟ್ಟಿ ಅದನ್ನು ತಟ್ತಾ ಇತ್ತು. ಅದನ್ನು ನೀವು ಸಾಹಿತ್ಯ ಅಂತ ಅಂದರೆ, ಆಮೇಲೆ ಜಯರಾಮ್ ರಾಯಪುರ ಸರ್ ಹೇಳಿದ್ರು, ಈಗ ಬಂದಿರೋದು ಸಾಲದು ಅಂತಲ್ಲ, ಸಾಲದು ಅಂತ ಇನ್ನೂ ಹೆಚ್ಚು ಬರಬೇಕು ಅಂತ. ಅಂದರೆ ಈಗ ಚಳುವಳಿ ಭಾಗವಾಗಿ ಬಂದಿರೋದು ಎಷ್ಟು ಬೇಕು? ಈಗ ಏನು ಈಗ ನಾನು ನಾಟಿ ಕೋಳಿ ಸಾರು ಮುದ್ದೆ ಎಷ್ಟು ತಿನ್ನೋಕ್ಕಾಗುತ್ತೆ? ನನಗೆ ಎಷ್ಟಾಗುತ್ತೋ ಅಷ್ಟೇ ನಾನು ತಿನ್ನೋದು. ಜಾಸ್ತಿ ತಿಂದರೆ ಅದು ಅಜೀರ್ಣ ಆಗುತ್ತೆ. ಇದನ್ನು ನಾನು ಆ ವಿಚಾರದಲ್ಲಿ ನಾವು ಇನ್ನೂ ಸ್ವಲ್ಪ ನಮ್ಮ ಮುಂದೆನೇ ಇದ್ದೀವಿ ಅನ್ನುವಂಥ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ. ಯಾಕಂದರೆ ಹೋರಾಟದ ಹಾಡುಗಳು ಅಂತ ಬಂದಂಥ ಹಾಡುಗಳಲ್ಲಿ ನಿಮಗೆ ಇಡೀ ಜನರ ಬದುಕಿದೆ, ಅವರ ಸುಖ ದುಃಖಗಳಿದೆ, ಆಮೇಲೆ ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಆಗಬೇಕಾದಂಥ ಬದಲಾವಣೆಯ ವಿಚಾರಗಳಿದೆ. ಅದಕ್ಕಾಗಿ ಅದನ್ನು ಒಂದು ಭಾಗ ಅಂತ ಇಟ್ಬಿಟ್ರೆ ಅದಕ್ಕೆ ಒಂದು ದಲಿತ ಇದು ಅಂತನೋ ಅಥವಾ ರೈತ ಇದು ಅಂತನೋ ಅಥವಾ ಕಾರ್ಮಿಕ ಇದು ಅಂತನೋ ನೀವು ಕೊಟ್ಕೊಳ್ಳೋದಾದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಾನು ಹೇಳ್ತೀನಿ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಇದು. ಅದೇ ಈ ನೆಲಕ್ಕೆ ಬೇಕಾಗಿರುವಂಥ ನಿಜವಾದ ಸಾಹಿತ್ಯ ಅದೇ ಹೋರಾಟದ ಸಾಹಿತ್ಯವೇ. ಹೋರಾಟದ ಸಾಹಿತ್ಯ ಅದು ನಮ್ಮ ಬದುಕನ್ನು ಹಸನುಗೊಳಿಸುವಂಥ ಸಾಹಿತ್ಯ, ನನ್ನನ್ನು ಬೌದ್ಧಿಕವಾಗಿ ಅರಳಿಸುವಂಥ ಸಾಹಿತ್ಯ, ನನ್ನ ಮಾನಸಿಕವಾಗಿ ಒಂದು ಗಟ್ಟಿಗೊಳಿಸುವಂಥ ಸಾಹಿತ್ಯ ಅವೆಲ್ಲ. ಸೊ ಇವು ಹಲವಾರು ಹಾಡುಗಳ ಮುಖಾಂತರ ನಮ್ಮ ಇವರು ಕೊಟ್ಟಿದ್ದಾರೆ. ಈಗ ಕಪ್ಪು ಮನುಜರು ನಾವು ಕಪ್ಪು ಮನುಜರು, ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂದು ಬಂದವರು, ಮೈಚಲ್ಲಿ ಮಡೆ ಹಾಸಿದವರು, ಕಸಗುಡಿಸಿ ಹೇಲೆತ್ತಿದವರು, ಬರ್ತಿ ಪ್ರಾಯದ ನಮ್ಮಕ್ಕ ತಂಗಿಯರ ಮಿಂಡತಿಯರಾಗ ಬಿಟ್ಟವರು, ಕದೀಮ ಒಡೆಯರ ಮನೆ ದೀಪ ಬೆಳಗಿಸಲು ದುಡಿದು ದುಡಿದು ನಡುಬಗ್ಗಿ ನಡುಬಗ್ಗಿ ನರಸತ್ತವರು, ಹೆಂಡ ಕುಡಿದು ಬುಂಡೆ ಹೂಳಾಕಿ ಮೈ ಮರೆತು ಮಲಗಿದ್ದವರು. ಇದು ಚಳುವಳಿಯ ಭಾಗವಾಗಿ ಬಂದಂಥ ಭಾವನೆಗಳ ಇವು. ಅದೇ ನಿಜವಾದ ಸಾಹಿತ್ಯ ಅಂತ. ಮನೆ ಮನೆಯು ಕತ್ತಲೆ, ಪ್ರತಿ ಕಣ್ಣ ಕಣ್ಣೀರು, ರಾಜ್ಯ ಬಂದಿದ್ಯಾರಿಗೋ ರಾಮಣ್ಣ, ಸುಖವು ದಕ್ಕಿದ್ಯಾರಿಗೋ ರಾಮಣ್ಣ. ಓಟಾಕಿ ಗೆಲ್ಲಿಸಿ ನಾವು ಬೆಂಗಳೂರಿಗೆ ಕಳಿಸಿದರೆ, ಓಟಾಕಿ ಗೆಲ್ಲಿಸಿ ನಾವು ಡೆಲ್ಲಿಗೆ ಕಳಿಸಿದರೆ, ಸಾವುಕಾರ ಸೊತ್ತಾದರೋ ಚೆನ್ನಯ್ಯ ಓಟರುಗಳೇನಾದರೋ.
ರೋ ಚೆನ್ನಯ್ಯ, ಬಡವರ ತಲೆ ಒಡೆದು ಸಾವುಕಾರರು ಬೆಳೆದವರೇ, ಬಡತನ ಹೆಂಗೋಯ್ತದೋ ಬದುಕು, ಬೀದಿಯ ಪಾಲಾಯ್ತಲ್ಲೋ ಬದುಕು. ಈ ಥರ ನೂರಾರು ಹಾಡುಗಳ ಇದರಲ್ಲಿ ದಾಖಲಿಸಿರುವಂಥ ಸಾಹಿತ್ಯ ಇದೆಲ್ಲ, ಅದೆಲ್ಲವೂ ಕೂಡ ಹೋರಾಟದ ಸಾಹಿತ್ಯವೇ. ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿಕೊಟ್ಟಾಗ, ಮೈಸವಿಸಿ ಉತ್ತು ಬಿತ್ತು ಧಾನ್ಯ ರಾಶಿ ಒತ್ತಾಗ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ. ಒಣಸಿ ಕಲು ತಿಂದು ನಾವು ಸುಣ್ಣ ಬಣ್ಣ ಬಳಿದಾಗ, ನಸುಕಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ. ಪೂಜೆಗಾಗಿ ಹೂವಯ್ಯಲು ಬುಟ್ಟಿ ಎಣೆದು ಕೊಟ್ಟಾಗ, ರಾಮಕೋಟಿ ಬರೆಯ ನಿಮಗೆ ಮಸಿಯ ಮಾಡಿಕೊಟ್ಟಾಗ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ. ಕುಲಮತಗಳ ನಡುವೆ ನಿಂತ ಭೇದಗಳ ಛಿದ್ರಗೊಳಿಸಿ, ಬೆವರು ಬಸಿಯೋ ಜನ ನಾವು ಎದೆ ಎತ್ತಿ ನಿಂತರೆ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ. ಒಟ್ಟು ಒಂದು ಚಳುವಳಿಯ ಭಾಗವಾಗಿ ಬಂದಂಥ ಈ ಎಲ್ಲವೂ ಕೂಡ ಭಾಳ ದೊಡ್ಡ ಇದನ್ನು ಕೊಟ್ಟಿದೆ. ನಮ್ಮ ಕನ್ನಡ ಸಾಹಿತ್ಯ ಲೋಕ ಅದನ್ನು ಕಣ್ಣು ಹರಿಸಬೇಕು ಅಂತ ನನ್ನ ಒಂದು ಮನವಿ ಅಲ್ಲ, ಅದು ಆಗ್ರಹ. ಮನವಿ ಅಲ್ಲ, ಅದು ಆಗ್ರಹ. ಯಾಕೆಂದರೆ ಕಳಿಗೀಳೆ ಗಿಡದಾಡಿ ಲಚ್ಚುಮಮ್ಮೋ ಲಚ್ಚುಮಮ್ಮೋ, ನೀನು ಕಣ್ಣೀರು ಹಾಕುವೆ ಯಾತಕ್ಕಮ್ಮೋ ಯಾತಕ್ಕಮ್ಮೋ, ಕೆಸರಿನ ಗದ್ದೆಯಲ್ಲಿ ಇಳಿಬಿದ್ದ ಮೊಣಕಾಲು ಎತ್ತಿಟ್ಟು ಎತ್ತಿಟ್ಟು ಒಂದೊಂದೇ ಹೆಜ್ಜಾಕಿ, ಅಯ್ಯ ನಾಟ್ಯಾಕಿ ನಾಟ್ಯಾಕಿ ಲಚ್ಚುಮಮ್ಮೋ ಲಚ್ಚುಮಮ್ಮೋ, ನಿನ್ನ ನಡು ಬಗ್ಗಿ ಹೋಯಿತೆ ಲಚ್ಚುಮಮ್ಮೋ ಲಚ್ಚುಮಮ್ಮೋ. ಎಷ್ಟಂತ ಅಳಿತೀಯ ಎಷ್ಟಂತ ಇರ್ತೀಯ, ಹತ್ಕೊಂಡು ಒರೆಸ್ಕೊಂಡು ಏನು ಸಾಧಿಸ್ತೀಯ, ನಿನ್ನಕ್ಕ ತಂಗಿಯರು ನಿನ್ನಣ್ಣ ತಮ್ಮಂದಿರು ದಲಿತ ಸಂಘವ ಸೇರಿ ಎತ್ತವರೇ ಕುಡುಗೋಲು, ಕುಡುಗೋಲು ಮಸ್ಕೊಂಡು ಲಚ್ಚುಮಮ್ಮೋ ಲಚ್ಚುಮಮ್ಮೋ, ನೀನು ದಲಿತ ಸಂಘವ ಸೇರು ಲಚ್ಚುಮಮ್ಮೋ ಲಚ್ಚುಮಮ್ಮೋ. ಎಲ್ಲ ರೀತಿಯಲ್ಲೂ ವಿದ್ಯಾರ್ಥಿಗಳ ಬಗ್ಗೆ, ರೈತ ಅಂದರೆ ಒಟ್ಟು ನಮ್ಮ ಬದುಕಿನ ಜೊತೆಗಿರುವಂಥ ಎಲ್ಲ ಇವುಗಳ ಬಗ್ಗೆ ನೂರಾರು ಹಾಡುಗಳು, ಸಾವಿರಾರು ಹಾಡುಗಳು ಬಂದಿದೆ. ಇವತ್ತಂತೂ ಹುಡುಗರು ಅದ್ಭುತವಾದಂಥ ಗೀತೆಗಳು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮ್ಮ ಇತ್ತೀಚೆಗೇನೆಲ್ಲ ಒಂದು 10 ವರ್ಷಗಳ ಹಿಂದೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಎಂಥ ಅದ್ಭುತ ನಮ್ಮ ಈ ಎಂಥದ್ದು ಎಲ್ಲ ಮಾಯ ನಾಳೆ ನಾವು ಮಾಯ, ಅದು ಎಲ್ಲೆಲ್ಲವರೆಗೂ ಹೋಗಿ ಮುಟ್ತಂದರೆ ಕೊನೆ ಅದು RSSನವ್ರು ಕೂಡ ಅದನ್ನು ಆಡೋಕ್ಕೆ ಶುರು ಮಾಡಿದ್ರು. DSSಇಂದ RSSವರೆಗೂ ಹೋಯ್ತದು. ಕಾಡಲ್ಲಿರುವಂಥ ನಕ್ಸಲೈಟ್ಸು ಕೂಡ ಆಡೋಕ್ಕೆ ಶುರು ಮಾಡಿದ್ರು, ಎಲ್ಲ ಜನವರ್ಗಗಳು ಕೂಡ. ಸೊ ಅದನ್ನು ನಾವು ಏನಂತ ಕರಿತೀವಿ, ಏನಂತ ಕರಿಬೇಕು? ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರು ಧರ್ಮ ಹೆಸರಿನಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಅರೆ ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಅರೆ ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಟಿಂಗ್ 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 ತಂಬೂರಿ ಇಲ್ಲ, ಜಗ್ಗನಕ ಜಗ್ಗನಕ ತಮಟೆಗಳಿಲ್ಲ, ಟಸ್ಸು ಪುಸ್ಸುಗಳು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ, ಸಿನಿಮಾ TV ಮೋಹಕ್ಕೆ ಸಿಕ್ಕಿ ನಮ್ಮ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಅರಿಶಿನವ ನುಂಗಿ ಫೇರ್ ಅಂಡ್ ಲವ್ಲಿ, ಕುಂಕುಮವ ನುಂಗಿ ಸ್ಟಿಕ್ಕರ್ ಚುಕ್ಕಿ, ನಮ್ಮ ಎಳನೀರನ್ನ ಹರೇ ನಮ್ಮ ಎಳನೀರನ್ನ ಹಿರಿದು ಕೊಂದು ಪೆಪ್ಸಿ ಕೋಲಾಗಳು ಕೇಕೆ ಹಾಕುತ್ತಿವೆ. ಅಮೆರಿಕದವನು ಮತ್ತೆ ಬಂದರೆ ನೀವು ನಾವು ಯಾರು ಇಲ್ಲ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಅರೆ ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಒಂದು ಗ್ರಾಮ ಪಂಚಾಯತಿಯ ಮಹಿಳಾ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ವರ್ಕ್ಶಾಪ್ನಲ್ಲಿ, ಒಂದು ಶಿಬಿರದಲ್ಲಿ ಹುಟ್ಟುಕೊಂಡಂಥ ಹಾಡು ಇಡೀ ಕರ್ನಾಟಕದ ಎಲ್ಲ ಚಳುವಳಿಗಳ ಭಾಗ ಆಯಿತು. ನಾನು ಹೇಳಿದ್ನಲ್ಲ, DSSಇಂದ RSSವರೆಗೂ ಕೂಡ. ಅಂದರೆ ಈ ವಿಭಾಗಗಳಿದೆಯಲ್ಲ, ಈ ವಿಭಾಗಗಳೆಲ್ಲ ಎಲ್ಲೋ ತೊಡಕಿದೆ. ಯಾಕೆಂದರೆ ಇವತ್ತಿನ ಸಂದರ್ಭಕ್ಕೆ ನಾವು ಆ ವಿಭಾಗಗಳನ್ನು, ಆ ಗೋಡೆಗಳನ್ನು ನಾವು ಛಿದ್ರ ಮಾಡಿ ಜನಪರವಾದಂಥದ್ದು, ಜನಕ್ಕೆ ಬೇಕಾಗಿರುವಂಥದ್ದು, ಜನಪರವಾದಂಥದ್ದು ಅಂತ ನಾವು ಕೊಡದೇ ಇದ್ದರೆ ನೀವು ಯಾವ ಸಾಹಿತ್ಯಕ್ಕೂ ಕೂಡ ಸಾಮಾನ್ಯ ಜನರಲ್ಲಿ ಬೆಲೆ ಇರಲ್ಲ. ಯಾಕೆಂದರೆ ನಾವು ಕರುಳಿಗಿಷ್ಟು ಕೂಳಿಡದೆ ಸುಣ್ಣ ಬಳದಾಗ, ದನದ ಕೊರಳು ಕೊಯ್ದು ನಿಮಗೆ ಚಪ್ಪಲಿಯ ಒಲಿದಾಗ ಎಂಥ ಅವನು ಇಡೀ ಬದುಕನ್ನಲ್ಲಿಡ್ತಾನೆ. ದನದ ಕೊರಳು ಕೊಯ್ದು ನಿಮಗೆ ಚಪ್ಪಲಿಯ ಒಲಿದಾಗ ಅಂತ ಲೈನ್ ಕೊಡ್ತಾನೆ. ಅವನಿಗೆ ನೀವೇನು ಕೊಡ್ತೀರಿ? ಬಾರವ್ವ ಬಾ ತಂಗಿ ಬಾರೆ ರೈತನ ಮಗಳೇ, ಹುಟ್ಟುಟ್ಟೂರೆ ಗಂಜಿ ಊರಿ ಒಳೆದ ಹೊಂಬಾಳೆ ಅಂತ ಕರಿತೀವಿ. ಆ ಬಂದಂಥ ಆ ತಾಯಿಗೆ, ಆ ತಂಗಿಗೆ, ಆ ಅಕ್ಕಕ್ಕೆ ಅವ್ರಿಗೆ ನೀವೇನು ಕೊಡ್ತೀರಿ? ಸಾಹಿತಿಗಳು, ಕಲಾವಿದರು, ಸಿನಿಮಾದವರು, ನಾಟಕದವರು. ಈ ಹಿನ್ನೆಲೆಯಿಂದ ಬರುವಂತಹ ಸಾಹಿತ್ಯವನ್ನು ನಾವು ನಿಜವಾಗಿಯೂ ಕೂಡ ಯಾವುದೇ ಅಳಕಿಲ್ಲದೇ ಹೋರಾಟದ ಸಾಹಿತ್ಯ, ಹೋರಾಟದ ಇದು ಅಂತ ನಾವು ಒಪ್ಕೊಳ್ಳೋಕ್ಕೆ ನಮಗೇನು ಅಭ್ಯಂತರ ಇಲ್ಲ. ನಾನು ಹೇಳಿದ್ನಲ್ಲ, ಉಳಿದೆಲ್ಲವೂ ಇದಕ್ಕೆ ಇದು ಕಡಿಮೆ ಬಂದಿರ್ಬೋದು, ಅಥವಾ ಕಡಿಮೆ ಪುಸ್ತಕಗಳು ಬಂದಿರ್ಬೋದು, ಕಡಿಮೆ ದಾಖಲಾಗಿರ್ಬೋದು. ಯಾಕಂದರೆ ಹೋರಾಟದ ಹಾಡುಗಳು ಪುಸ್ತಕ ಯಾರು ತರಕ್ರಿ, ಯಾರು ರೆಡಿ ಇದ್ದಾರೆ, ಯಾವ ಪ್ರಕಾಶಕರು ರೆಡಿ ಇದ್ದಾರೆ? ನಾವು ಹೋರಾಟ ಮಾಡೋದೇ ಭಿಕ್ಷೆ ಎತ್ತಿ ಹೋರಾಟ ಮಾಡ್ತಿರ್ತೀವಿ. ಇನ್ನು ಪುಸ್ತಕ ಪ್ರಿಂಟ್ ಮಾಡೋಕ್ಕೆ ಎಲ್ಲಿ ನಾವು ಭಿಕ್ಷೆ ಎತ್ತಕ್ಕಾಗುತ್ತೆ? ಸೊ ಹಾಗಾಗಿ ಅದರದೆಲ್ಲವೂ ಕೂಡ ಕಡಿಮೆ ಇರ್ಬೋದು, ಆದರೆ ಪ್ರಭಾವದಲ್ಲಿ ಎಲ್ಲಿಯೂ ಕಡಿಮೆ ಆಗಿಲ್ಲ ಹೋರಾಟದ ಸಾಹಿತ್ಯ. ಯಾಕಿಲ್ಲ ಅನ್ನೋ ಪ್ರಶ್ನೆ, ಇನ್ನೂ ಬೇಕಾಗಿತ್ತು ಅನ್ನೋ ಪ್ರಶ್ನೆಗಿಂತ ಈಗ ಬಂದಿರುವಂಥ ಸಾಹಿತ್ಯದ ಜೊತೆಗೆ ಅದನ್ನು ಸಾಹಿತ್ಯವೇ, ಅದಕ್ಕೆ ಯಾಕೆ ನೀವು ಬೇರೆ ಈ ಸಾಹಿತ್ಯ ಅಂತ ಇದು ಕೊಡ್ತೀರಿ? ಅದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಂತೇಳಿ ನಾನು ಅಂದ್ಕೊತೀನಿ. ಯಾಕಂದರೆ ನಮ್ಮಲ್ಲಿ ಕೈವಾರ ತಾತ, ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಗಂಡು ಒಂದು ಜಾತಿ ಹೆಣ್ಣು ಒಂದು ಜಾತಿ, ಹುಡುಕಿ ನೋಡಿದರೆ ಬೇರೆ ಜಾತಿ ಇಲ್ಲ, ಸೃಷ್ಟಿಕರ್ತನೆಷ್ಟು ಸಿಕ್ಕು ಹಾಕಿದನಯ್ಯ, ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಉಚ್ಚೆ ದ್ವಾರದಲ್ಲಿ ತೂರಿ ಬಂದರೀ ನರರೆಲ್ಲ, ಉಚ್ಚೆ ದ್ವಾರದಲ್ಲಿ ತೂರಿ ಬಂದರೀ ನರರೆಲ್ಲ, ಉಚ್ಚಾಕುಲ ಇಲ್ಲಿ ಯಾರು ಇಲ್ಲ, ಉಚ್ಚಾಕುಲ ಎನ್ನುವುದು ಉಚಿತವಲ್ಲವೋ, ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಇದಕ್ಕಿಂತ ಹೋರಾಟದ ಸಾಹಿತ್ಯ ಒಂದು ಅದ್ಭುತವಾದಂಥ ಜನಪರ ಸಾಹಿತ್ಯ ನಮ್ಗೆ ಎಲ್ಲಿ ಕಾಣಕ್ಕಾಗುತ್ತೆ ಹೇಳಿ? ಕೊನೆಯದಾಗಿ ಒಂದು ಮೈಲಾರ್ಲಿಂಗನ ತತ್ವಪದ ನಮ್ಮ ಗುರುಗಳು ಹೇಳಿದ್ರು ನನ್ನ ಹಾಡು ಅಂತೇಳಿ. ಭಿನ್ನ ಭೇದವ ಮಾಡಬ್ಯಾಡಿರಿ. ನಾನು ಬೇರೆ ಬೇರೆ ಕಾರ್ಯಕ್ರಮಗಳು ಹೋಗುವಾಗ, ಈ ಕಾಲೇಜುಗಳು ಅಲ್ಲಿ ಇಲ್ಲಿ ಫಂಕ್ಷನ್ಗಳೆಲ್ಲ ಹೋಗುವಾಗ ಹಾಡ್ತಿರ್ತೀನಲ್ಲ, ಚೀಟಿ ಕೊಡ್ತಾರೆ ಒಂದು, ಕ್ರಾಂತಿಗೀತೆ ಹಾಡಿ ಅಂತ ಚೀಟಿ ಕೊಡ್ತಾರೆ. ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನು ಚೆನ್ನಾಗಿ ಕೇಳಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಮನೆ ಮನೆ ತಿರುಗೋದು ಬೆಕ್ಕು, ಅಯ್ಯಾರವರ ಮನೆಯಲ್ಲಿ, ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು. ಅಯ್ಯ ಒಲೆಯಾರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬಾರ ಮನೆಯಲ್ಲಿ, ಗೌಡಾರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿ ಒಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡ ಬ್ಯಾಡಿರಿ, ಭಿನ್ನ ಭೇದವ ಮಾಡ ಬ್ಯಾಡಿರಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.